ಹಾಯ್ ಡಿಯರ್ಸ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಒಂದು ಬ್ರೆಡ್ ರೆಸಿಪಿ ತಗೊಂಡು ಬಂದಿದ್ದೇನೆ. ಇಲ್ಲಿ ನಾನು ಐದು ಬೆ ಬ್ರೆಡ್ಡನ್ನು ತಗೊಂಡಿದ್ದೇನೆ. ಈ ಬ್ರೆಡ್ಡಿನ ಸೈಡ್ ಫ್ರೈ ಆದಂತಹ ಭಾಗವನ್ನು ಕಟ್ ಮಾಡಿ ತೆಗಿಬೇಕು. ತುಂಬ ಸುಲಭದ ರೆಸಿಪಿ, ಮಕ್ಕಳಿಗೆ ತುಂಬ ಇಷ್ಟ ಆಗ್ತದೆ. ಸ್ವೀಟ್ ಇಷ್ಟಪಡುವಂತಹ ಮಕ್ಕಳಿಗೆ ಖಂಡಿತವಾಗಿಯೂ ಇದು ತುಂಬ ಇಷ್ಟ ಆಗ್ತದೆ. ಅದಕ್ಕೆ ಬೇಕಾಗಿ ಇದರ ಸೈಡ್ ಕಟ್ ಮಾಡಿದ ನಂತರ ಮಧ್ಯಭಾಗದಿಂದ ಕಟ್ ಮಾಡಿ ನಾಲ್ಕಾಗಿ ಕಟ್ ಮಾಡಿ ತೆಗೆಯುವ ಈ ರೀತಿ ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಮಾಡಿ ಇಟ್ಟುಕೋಬೇಕು. ತುಂಬ ಟೇಸ್ಟಿಯಾದಂತಹ ಒಂದು ರೆಸಿ ರೆಸಿಪಿ ಮಿಸ್ ಮಾಡದೆ ಕೊನೆಯವರೆಗೂ ನೋಡಿ. ಅದೇ ರೀತಿ ಮೊದಲ ಬಾರಿಗೆ ನೋಡೋರಾದರೆ ಖಂಡಿತವಾಗಿಯೂ ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಈಗ ನಾನು ಕಟ್ ಮಾಡಿದ ಈ ಪೀಸ್ಗಳನ್ನು ಬೇರೊಂದು ಪಾತ್ರೆಯಲ್ಲಿ ಹಾಕಿಟ್ಟಿದ್ದೇನೆ. ಇನ್ನಿದನ್ನು ನಮಗೆ ಫ್ರೈ ಮಾಡಬೇಕು. ಅದಕ್ಕೆ ಬೇಕಾಗಿ ಒಂದು ಪಾತ್ರೆ ಒಲೆಯಲ್ಲಿಟ್ಟುಕೊಂಡು ಸ್ವಲ್ಪ ತೆಂಗಿನೆಣ್ಣೆ ಸೇರಿಸಿದ್ದೇನೆ. ಇನ್ನು ಇದಕ್ಕೆ ಒಂದು ಸ್ಪೂನಿನಷ್ಟು ತುಪ್ಪವನ್ನು ಸೇರಿಸಬೇಕು. ನಾನು ಸ್ವಲ್ಪ ಸ್ವಲ್ಪ ತುಪ್ಪ ಹಾಕಿ ಕರಗಿಸಿಕೊಳ್ತಾ ಇದ್ದೇನೆ. ಇದು ಚೆನ್ನಾಗಿ ಬಿಸಿ ಆಗಬೇಕು. ಇದು ಚೆನ್ನಾಗಿ ಬಿಸಿಯಾದ ಬಳಿಕ ನಾವು ಈಗಾಗಲೇ ತುಂಡು ಮಾಡಿ ಇಟ್ಟಿರುವಂತಹ ಬ್ರೆಡ್ಗಳನ್ನು ಈ ರೀತಿ ಹಾಕಿ ಕೊಡಬೇಕು. ಬ್ರೆಡ್ ತುಪ್ಪ ಕುಡಿದು ಒಳ್ಳೆ ಸ್ಮೆಲ್ ಬರ್ತದೆ. ಇದರ ಎರಡು ಭಾಗ ಕೂಡ ಈ ರೀತಿ ಕೆಂಪಾಗುವವರೆಗೆ ಫ್ರೈ ಮಾಡಿ ತಗೊಳ್ಬೇಕು. ಎರಡು ಸೈಡು ಕೂಡ ಒಂದೇ ರೀತಿ ಬಣ್ಣ ಬರಬೇಕು, ಆ ರೀತಿ ಫ್ರೈ ಮಾಡಿ ತಗೊಳ್ಬೇಕು. ಇದು ನಾನು ಕಟ್ ಮಾಡಿ ಇಟ್ಕೊಂಡಂತಹ ಬ್ರೆಡ್ ಒಂದೇ ಟೈಮ್ಗೆ ಫ್ರೈ ಮಾಡಿ ತೆಗಿಲಿಕ್ಕೆ ಸಾಧ್ಯ ಇಲ್ಲ. ಆದ ಕಾರಣ ಒಂದೆರಡು ಬ್ಯಾಚಾಗಿ ಹಾಕಿಕೊಂಡು ನಾನು ಕಂಪ್ಲೀಟ್ ಫ್ರೈ ಮಾಡಿ ತೆಗಿತಾ ಇದ್ದೇನೆ. ಇನ್ನಿದನ್ನು ಬೇರೆ ಪಾತ್ರೆಯಲ್ಲಿ ಹಾಕಿಡುವ. ಈ ರೀತಿ ಕೆಂಪಗೆ ಆದಮೇಲೆ ಅದನ್ನು ಬೇರೆ ಪಾತ್ರೆಗೆ ಹಾಕಿಕೊಳ್ಬೇಕು. ನೋಡಿ, ಇದು ಎರಡನೇ ಬ್ಯಾಚ್ ಕೂಡ ಕಲರ್ ಆಗಿದೆ. ಇದನ್ನೆಲ್ಲ ತೆಗೆದಿಡುವ.
ಇನ್ನು ನಮಗೆ ಬೇಕಾಗಿರೋದು ಹಾಲು. ನಾನಿಲ್ಲಿ ಸ್ವಲ್ಪ ಹಾಲು ಕುದಿಲಿಕ್ಕೆ ಇಟ್ಟಿದ್ದೇನೆ. ಇನ್ನಿದಕ್ಕೆ ಅಗತ್ಯವಿರುವಷ್ಟು ಸಕ್ಕರೆಯನ್ನು ಹಾಕಬೇಕು. ಮಕ್ಕಳಿಗೆ ಸಕ್ಕರೆ ತುಂಬ ಅಂದರೆ ಸಿಹಿ ತುಂಬ ಇಷ್ಟ ಅಂತಾದರೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಬೋದು. ನಾನಿ ನಾನಿಲ್ಲಿ ಒಂದು ಮೂರರಿಂದ ನಾಲ್ಕು ಸ್ಪೂನಿನಷ್ಟು ಹಾಕಿದ್ದೇನೆ. ಇದು ಒಲೆಯಲ್ಲಿಟ್ಟೆ ಹಾಕುವಂಥದ್ದು. ಇನ್ನಿದಕ್ಕೆ ಕಸ್ಟರ್ಡ್ ಪೌಡರ್ ಒಂದು ಕಾಲು ಕಪ್ ಸೇರಿಸಿದ್ದೇನೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಕಸ್ಟರ್ಡ್ ಪೌಡರ್ ಪೂರ್ತಿಯಾಗಿ ಹಾಲಿನಲ್ಲಿ ಕರಗುವವರೆಗೆ ಮಿಕ್ಸ್ ಮಾಡಬೇಕು. ನಂತರ ಅದು ಸ್ವಲ್ಪ ಗಟ್ಟಿ ಆಗಲಿಕ್ಕೆ ಶುರುವಾಗ್ತದೆ. ಗಟ್ಟಿ ಆಗುವಲ್ಲಿಯವರೆಗೆ ನಮಗೆ ಬಿಸಿ ಮಾಡುವ, ಈ ರೀತಿ ಕರಗಿಸಿಕೊಂಡು. ಇನ್ನಿದು ಸ್ವಲ್ಪ ಗಟ್ಟಿ ಆಯಿತು ಅಂತ ಆಗುವಾಗ ನಮಗೆ ಬೆಂಕಿ ಆಫ್ ಮಾಡಿ ನಾವೀಗಾಗಲೇ ಫ್ರೈ ಮಾಡಿ ತೆಗೆದಿಟ್ಟಿರುವಂತಹ ಬ್ರೆಡ್ಗೆ ಈ ರೀತಿ ಸೇರಿಸಿಕೊಡುವ. ಹೀಗೆ ಅದನ್ನು ಸೆಟ್ ಮಾಡಿಕೊಡಬೇಕು. ಎಲ್ಲ ಬ್ರೆಡ್ಡಿಗೂ ತಾಗುವ ರೀತಿಯಲ್ಲಿ ನಮಗೆ ಇದನ್ನು ಸೆಟ್ ಮಾಡಿಡುವ. ಇದು ಸ್ವಲ್ಪ ತಣ್ಣದ ಮೇಲೆ ತಿನ್ನಲಿಕ್ಕೆ ತುಂಬ ಸೂಪರಾಗಿರ್ತದೆ, ಮಕ್ಕಳಿಗೆ ತುಂಬ ಇಷ್ಟ ಆಗ್ತದೆ. ಅದೇ ರೀತಿ ಸಿಹಿ ಇಷ್ಟಪಡುವ ಹಿರಿಯರಿಗೂ ಕೂಡ ಇದನ್ನು ತಿನ್ಬೋದು. ಎಲ್ಲರೂ ಟ್ರೈ ಮಾಡಿ ನೋಡಿ. ನಿಮ್ಮ ಒಪಿನಿಯನನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you for watching.
ചേച്ചിന്റെ പണ്ട്.